ಅದಕ್ಕೆ ಒಂದು ಮುಖ್ಯ ಕಾರಣ ಹೇಳಿದರೆ ನಮ್ಮ ಮಂಗಳೂರಿನ ಬುದ್ಧಿವಂತ ಜನರು. ಯಾಕೆ ಅಂತ ಹೇಳಿದರೆ, ನಾಲ್ಕು ಮಳೆಗೆ ನೀರು ನಿಂತ ಕೂಡಲೇ ನಾವು ವಿಡಿಯೋ ಮಾಡ್ತೇವೆ, ಜನಪ್ರತಿನಿಧಿಗಳನ್ನು ಟ್ರೋಲ್ ಮಾಡ್ತೇವೆ. ಆನಂತರ ಮಳೆಗಾಲ ನಿಲ್ತದೆ, ಆನಂತರ ನಾವೆಲ್ಲವನ್ನು ಮರೆತು ಬಿಡ್ತೇವೆ. ನೀವು ಅಕ್ಟೋಬರ್ ನವೆಂಬರ್ ಆಗುವಾಗ ಗೊತ್ತೇ ಇರುವುದಿಲ್ಲ, ನಾವು ಹುಲಿವೇಷದಿಂದ ಇರ್ತೇವೆ. ಆವಾಗ ಮೂರ್ಖ ಮಂಗಳೂರು ಮಹಾನಗರ ಪಾಲಿಕೆಯ ಇಂಜಿನಿಯರ್ಗಳು ಹೆಚ್ಚಿನ ರಸ್ತೆಯಲ್ಲಿ ಕಾಂಕ್ರೀಟ್ ಮಾಡಿದ್ದಾರೆ, ಇಂಟರ್ಲಾಕ್ ಹಾಕಿದ್ದಾರೆ, ಗಲ್ಲಿ ಟ್ರ್ಯಾಪೇ ಮಾಡಲಿಲ್ಲ.
ನಮಸ್ಕಾರ. ಮಂಗಳೂರಿನಲ್ಲಿ ಮಳೆಗಾಲ ಅಂತ ಹೇಳಿದ್ರೆ ಕೆಲವು ಪ್ರದೇಶಗಳಲ್ಲಿ ಗ್ಯಾರಂಟಿ ಕೃತಕ ನೀರು ಎನ್ನುವುದು, ಕೃತಕ ನೆರೆ ಎನ್ನುವುದು ನೂರಕ್ಕೆ ನೂರು ಎನ್ನುವಂಥದ್ದು ಬರ್ದಿಟ್ಕೊಳ್ಬೋದು, ಅಷ್ಟರ ಮಟ್ಟಿಗೆ ಗ್ಯಾರಂಟಿ ಆಗುತ್ತೆ. ಅದು ಕೂಡ ಕೆಲವು ಪ್ರದೇಶಗಳಲ್ಲಿ ಇರುವಂಥ ಕೃತಕ ಮಳೆ ನೀರು ಈ ಬಾರಿ ಅಂತೂ ಅನೇಕ ಕಡೆಗಳಲ್ಲಿ, ಅಂದ್ರೆ ಎಲ್ಲೆಲ್ಲ ಹಿಂದಿನ ವರ್ಷ ಕೃತಕ ನೆರೆ ಬಂದಿರಲಿಲ್ವೋ ಅಲ್ಲೂ ಕೂಡ ಈ ಬಾರಿ ಬಂದಿದೆ. ಇನ್ನು ಪಂಪ್ವೆಲ್ನ ಆ ಒಂದು ಪ್ರದೇಶ ಈ ಬಾರಿ ಕೂಡ, ಅಂದ್ರೆ ಹಿಂದೆ ಎಲ್ಲ ಬಂದಾಗ ಏನು ಕಾರಣಗಳಿತ್ತು, ಎಂ ಪಿಗಳಿಗೆ ಮಾತಾಡೋದಿರ್ಬೋದು ಅಥವಾ ಅಧಿಕಾರಿಗಳಿಗಿರ್ಬೋದು, ಸರಿ ಮಾಡ್ತಾರಂತ ಅನ್ಕೊಳ್ಳೋದಿರ್ಬೋದು, ಮುಂದೆ ಯಾರಾದ್ರೂ ಬದಲಾವಣೆ ಆದ್ರೆ ಆ ಮತ್ತೆ ಸರಿಯಾಗ್ಬೋದು, ಅಂದ್ರೆ ಹಿಂದಿನ ಹಾಗೆ ತೊಂದರೆ ಆಗ್ಲಿಕ್ಕಿಲ್ಲ ಎನ್ನುವಂಥದ್ದು ಈಗ ಮತ್ತೆ ಮತ್ತೆ ಅದು ಮರುಕಳಿಸ್ತಾ ಇದೆ. ಹೀಗೆಲ್ಲ ನೋಡುವಾಗ ಹಾಗಾದ್ರೆ ಇದಕ್ಕೆ ಒಂದು ಶಾಶ್ವತದ ಪರಿಹಾರ ಇಲ್ವಾ? ಮುಂದಿನ ಮಳೆಗಾಲ ಬಂತು ಅಂತಾದ್ರೆ ಮತ್ತೆ ಪಂಪ್ವೆಲ್ಗೆ ಇದೇ ಪರಿಸ್ಥಿತಿ, ಅಥವಾ ಮತ್ತೆ ಮಂಗಳೂರಿನ ಹಲವು ಪ್ರದೇಶಗಳು, ಕೋಡಿಯಾಲ ಇರ್ಬೋದು ಅಥವಾ ಕೋಡಿಯಾಲ ಗುತ್ತು ಇರ್ಬೋದು, ಅಕ್ಕಪಕ್ಕದ ಅನೇಕ ಪ್ರದೇಶಗಳಲ್ಲಿ ಹೀಗೆ ಕೃತಕ ನೆರೆ ಎನ್ನುವುದು ಸರ್ವೇ ಸಾಮಾನ್ಯನ. ಅಲ್ಲಿನ ಜನ ಏನು ಮಾಡಬೇಕು, ಎಲ್ಲ ವಿಷಯಗಳ ಬಗ್ಗೆ ಸಾಕಷ್ಟು ಜನ ತಮ್ಮ ಅನಿಸಿಕೆಗಳನ್ನು ತಮ್ಮ ಮೂಗಿನ ನೇರಕ್ಕೆ ಮಾತಾಡ್ತಾನೆ ಇರ್ತಾರೆ ಅಥವಾ ತಮ್ಮ ಅನಿಸಿಕೆಗಳನ್ನು ವಾಟ್ಸಪ್ಗಳಲ್ಲೋ ಬೇರೆ ಬೇರೆ ಹಂಚಿಕೊಳ್ತಾ ಇದ್ದಾರೆ. ಆದರೆ ಇದಕ್ಕೆ ಪರಿಹಾರ ಮಾತ್ರ ಶಾಶ್ವತ ಏನು ಸಿಗ್ತಾ ಇಲ್ಲ. ಈ ಬಗ್ಗೆ ನಮ್ಗೆ ಮಾತಾಡಲಿಕ್ಕೆ ಹನುಮಂತ್ ಕಾಮತ್ ಇದ್ದಾರೆ. ನಮಸ್ಕಾರ ಹನುಮಂತ್ ಕಾಮತ್, ನಿಮಗೆ ಕೂಡ ಇದನ್ನು ನೋಡುವಾಗ ಈಗ ನಾವು ಫಾರ್ ಎಕ್ಸಾಂಪಲ್ ಪಂಪ್ವೆಲ್ ಬಗ್ಗೆ ಹೇಳುವಾಗ, ಪಂಪ್ವೆಲ್ ಕೂಡ ಈ ಬಾರಿ ಕೂಡ ಏನು ಅಂತ ಹೇಳಿದ್ರೆ ಅದು ಯಾವ ವಿಡಿಯೋ ಹಾಕಿದ್ರು ಕೂಡ ಅದು ಹಿಂದಿನ ವರ್ಷ ತರನೇ ಕಾಣುತ್ತೆ. ಈ ವರ್ಷ ಕೂಡ ಮುಂದಿನ ವರ್ಷ ಕೂಡ ಹಾಗೆ ಆಗ್ಬೋದು, ಅಂದ್ರೆ ಒಮ್ಮೆ ತೆಗೆದಿಟ್ರೆ ಸಾಕು, ಅದು ಹಣೆ ಬರಹ ಹಾಗೆ ಅಂತ. ನಿಮ್ಗೆ ಅದು ಏನು ಚೇಂಜಸ್ ಅಂತ ಅನಿಸ್ತಾ ಇಲ್ವಾ?
ಇಲ್ಲ ಇಲ್ಲ, ಅದಕ್ಕೆ ಒಂದು ಮುಖ್ಯ ಕಾರಣ ಹೇಳಿದರೆ ನಮ್ಮ ಮಂಗಳೂರಿನ ಬುದ್ಧಿವಂತ ಜನರು. ಯಾಕೆ ಅಂತ ಹೇಳಿದರೆ, ನಾಲ್ಕು ಮಳೆಗೆ ನೀರು ನಿಂತ ಕೂಡಲೇ ನಾವು ವಿಡಿಯೋ ಮಾಡ್ತೇವೆ, ಜನಪ್ರತಿನಿಧಿಗಳನ್ನು ಟ್ರೋಲ್ ಮಾಡ್ತೇವೆ. ಆನಂತರ ಮಳೆಗಾಲ ನಿಲ್ತದೆ, ಆನಂತರ ನಾವೆಲ್ಲವನ್ನು ಮರೆತು ಬಿಡ್ತೇವೆ. ಬಟ್ ಇದಕ್ಕೆ ಒಂದು ಅಂತ ಹೇಳಿದರೆ, ಈಗ ಕೆಲವರು ಹೇಳ್ತಾರೆ ಈ ಬಾರಿ ಕಾರ್ಪೊರೇಟ್ರುಗಳು ಇಲ್ಲ.
ಇದು ಎಲ್ಲವೂ ಕಾರ್ಪೊರೇಟರ್ ಇದ್ದಾಗಲೂ ಆದದ್ದು, ಇಲ್ಲದಿರುವಾಗಲೂ ಆಗುತ್ತದ್ದು. ಇದಕ್ಕೆ ನಾವು ಅಧಿಕಾರಿಗಳ ಬಗ್ಗೆ, ಜನಪ್ರತಿನಿಧಿಗಳ ಬಗ್ಗೆ ಎಲ್ಲರನ್ನು ನಾವು ದೂಷಿಸ್ತೇವೆ. ಬಟ್ ನಮ್ಮ ಜನರ ಕರ್ತವ್ಯ ಏನು ಹೇಳುವಂಥದ್ದು. ಈಗ ಒಂದೇ ಅಂತ ಹೇಳಿದರೆ, ಎಲ್ಲರೂ ಹೇಳುವುದು ಅಂತ ಹೇಳಿದರೆ ಪಂಪಲ್ಲಿದ್ದು ಆ ಫ್ಲೈಓವರ್ ಅವೈಜ್ಞಾನಿಕವಾಗಿ ಇದೆ ಹೇಳು. ಫ್ಲೈಓವರಿಗೂ ಫ್ಲೈಓವರ್ನ ಅಡಿಯಲ್ಲಿ ನೀರು ನಿಲ್ಲುವುದಕ್ಕೂ ಸಾಧಾರಣವಾಗಿ ಯಾವುದೇ ಲಿಂಕ್ ಇಲ್ಲ. ಇಲ್ಲಿ ಮುಖ್ಯವಾಗಿ ಅಂತ ಹೇಳಿದರೆ, ಇಲ್ಲಿ ಎರಡು ದೊಡ್ಡ ರಾಜಕಾಲುವೆ ಇದೆ. ಒಂದು ನಂತೂರಿನಿಂದ ಫ್ಲೈ ಫ್ಲೈಓವರ್ನ ಹತ್ರ ಬರೋದು ಪಂಪ್ವೆಲ್ ಜಂಕ್ಷನ್ಗೆ, ಇನ್ನೊಂದು ಕಂಕನಾಡಿ ಬೈಪಾಸಿನಿಂದ ಬರುವಂಥದ್ದು. ಇಲ್ಲಿ ಆ ಫ್ಲೈಓವರ್ನ ಹತ್ರ ಅದು ಐದೂವರೆ ಮೀಟರಿಗೆ ಹೇಳಿ ಅಲ್ಲಿ ಸ್ವಲ್ಪ ಕೆಳಗೆ ಆಗಿದೆ. ಈ ನೀರನ್ನು ಆ ಎರಡು ಚರಂಡಿಗೆ ಹೋಗುವ ವ್ಯವಸ್ಥೆ ಮಾಡಬೇಕು, ಆ ರಾಜ ಕಾಲುವೆಗೆ ಹರಿಯುವಂಥ ವ್ಯವಸ್ಥೆ ಮಾಡಬೇಕು. ಇನ್ನೊಂದು ಎಂತ ಹೇಳಿದರೆ, ಈಗ ಪಂಪ್ವೆಲ್ ಸರ್ಕಲ್ನಿಂದ ನಾವು ತಲಪಾಡಿ ಹೋಗುವ ಹೈವೇ ಏನಿದೆ ಅದರ ಎರಡು ಬದಿಯಲ್ಲಿ ಚರಂಡಿ ಮಾಡಿದ್ದಾರೆ. ಆದರೆ ಅದು ಚರಂಡಿ ನಾಮಕಾವಾಸ್ತೆ ಮಾತ್ರ. ನೀವು ಹೋಗಿ ನೋಡಿ, ಅಲ್ಲಿ ಎಲ್ಲಿ ಕೂಡ ಮಳೆ ನೀರು ಚರಂಡಿಗೆ ಹರಿಯುವಂಥ ಸರಿಯಾದ ವ್ಯವಸ್ಥೆ ಇಲ್ಲ. ಕೆಲವು ಕಡೆ ಆ ಚರಂಡಿಗೆ ಒಂದು ತೂತು ಮಾಡಿದ್ದಾರೆ, ಹೋಲ್ ಮಾಡಿದ್ದಾರೆ, ಅದು ತುಂಬ ಮೇಲೆ ಇದೆ. ಬಟ್ ನೀವು ಹೇಗೆ ಹೇಳಿದರೆ, ರೋಡಿನ ಮಟ್ಟದಿಂದಲೇ ನೀರು ಚರಂಡಿಗೆ ಇಳಿಯುವ ವ್ಯವಸ್ಥೆ ಮಾಡಬೇಕು. ಅಲ್ಲಿ ಜಾಗ ಇಲ್ಲ ಏನು ಹೇಳಿಲ್ಲ. ನೀವು ನೋಡಿ, ಪಂಪ್ವೆಲ್ ಸರ್ಕಲ್ನಿಂದ ಆ ತಲಪಾಡಿ ಹೋಗುವ ಲೆಫ್ಟ್ ಸೈಡ್ನಲ್ಲಿ ಒಂದು ಏಳು ಏಳುವರೆ ಮೀಟರ್ ಎನ್ ಎಚ್ ಇದ್ದು ಜಾಗ ಇದೆ. ಅದೇ ರೀತಿ ಈ ರೈಟ್ ಸೈಡ್ನಲ್ಲಿ ಒಂದು ಮೂರು ಮೀಟರ್ನಷ್ಟು ಇದೆ. ಅಲ್ಲಿ ದೊಡ್ಡ ಚರಂಡಿಯನ್ನು ನಿರ್ಮಿಸಬೇಕು. ಮತ್ತು ಅದು ರಸ್ತೆಯಿಂದಲೇ ಅದಕ್ಕೆ ಒಂದು ನೀರು ಇಳಿಯುವಂಥ ವ್ಯವಸ್ಥೆ ಮಾಡಬೇಕು. ನೀವು ಎನ್ ಎಚ್ ಇಂಜಿನಿಯರ್ ಹತ್ರ ನಾನು ಮಾತಾಡಿದ್ದೇನೆ ಈಗಲ್ಲ ಮೊದಲು. ಅವರೆಂತ ಹೇಳ್ತಾರೆ ಹೇಳಿದರೆ, ಮಳೆ ನೀರು ಆ ಸ್ಲ್ಯಾಬಿನಲ್ಲಿ ಇದು ತೂತು ಮಾಡಿದ್ದೇವೆ, ಅದರಿಂದ ಹೋಗ್ತದೆ. ಅದನ್ನು ನಲ್ಲಿ ನೀರಿನಿಂದ ಬಿಡುವ ನೀರು, ಮಳೆ ನೀರು ಒಮ್ಮೆ ಬೀಳುವಾಗ ಎಷ್ಟು ಬೀಳ್ತದೆ ಒಂದು. ಇನ್ನೊಂದು, ಅಲ್ಲಿ ಪ್ರತಿ ವರ್ಷ ಈ ಸಮಸ್ಯೆ ಆಗ್ತದೆ ಹೇಳುವಾಗ ಆ ಚರಂಡಿಗಳ ಸ್ಲ್ಯಾಬ್ ತೆಗೆದು ಆ ಚರಂಡಿಯ ಹೂಳು ತೆಗಿಬೇಕು ಹೇಳುವಂಥ ಪರಿಜ್ಞಾನ ಎನ್ ಎಚ್ ಅಧಿಕಾರಿಗಳಲ್ಲೇ ಇಲ್ಲ. ಮತ್ತು ಇಲ್ಲಿ ಬರುವ ಎನ್ ಎಚ್ ಅಧಿಕಾರಿಗಳಿಗೆ ಈಗ ಗೊತ್ತಾಗಿದೆ. ಹೇಗೆ ಹೇಳಿದರೆ, ನಾವು ಹೈ ಕ್ಲಾಸ್ ಬುದ್ಧಿವಂತರು, ನಮ್ಮದು ಏನಾದರೂ ಸಮಸ್ಯೆಗಳಿಗೆ ಆ್ಯಕ್ಷನ್ ಇರುವುದು ಕೇವಲ ಆ ಸೀಮಿತ ಟೈಮಿಗೆ ಮಾತ್ರ ಮಾತ್ರ, ಬೇರೆ ಇಲ್ಲ.
ಹೌದು, ಈ ಮಳೆಗಾಲದಲ್ಲಿ ಕೆಲವು ದಿನ
ಇನ್ನು ಯಾರಿಗೂ ಮಳೆ ಪಂಪ್ವೆಲ್ನಲ್ಲಿ ಆಗುವಂಥ ಅವಸ್ಥೆಯನ್ನು ನೀವು ಅಕ್ಟೋಬರ್ ನವೆಂಬರ್ ಆಗುವಾಗ ಗೊತ್ತೇ ಇರುವುದಿಲ್ಲ. ನಾವು ಹುಲಿವೇಷದ ಹಿಂದೆ ಇರ್ತೇವೆ ಆವಾಗ. ಇದಕ್ಕೆ ಶಾಶ್ವತ ಪರಿಹಾರಕ್ಕಾಗಿ ಡಿ ಸಿ ಅವರು, ಈಗಿನ ಡಿ ಸಿ ಅವರ ಮೊದಲು ಎನ್ ಐ ಟಿ ಕೆಯಿಂದ ಮಂಗಳೂರಿನ ಲೋ ಲೆವೆಲ್ ಏರಿಯಾಗಳು ಹೇಳಿದರೆ ನಮ್ಮ ಭಗವತಿ ನಗರ, ಕೊಡಿಯಾಲ್ಗುತ್ತು, ಈಸ್ಟ್ ವೆಸ್ಟಿನಲ್ಲಿ, ನಿಮ್ಮ ಅಳಕೆ ಗುಜರಾತಿ ಸ್ಕೂಲ್ ರೋಡ್ ಅಲ್ಲಿ, ಜಪ್ಪು, ಇಲ್ಲೆಲ್ಲದಕ್ಕೆ ಎನ್ ಐ ಟಿ ಕೆಯಿಂದ ರಿಪೋರ್ಟ್ ಮಾಡಿಸಿದ್ದಾರೆ. ಆ ರಿಪೋರ್ಟು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಕಪಾಟಿನೊಳಗೆ ಇರಬಹುದು, ಅದು ಕಾರ್ಯಗತ ಆಗಲಿಲ್ಲ. ಈಗ ಜನಪ್ರತಿನಿಧಿಗಳು ಮಳೆ ಬಂದ ಕೂಡಲೇ ಜನರನ್ನು ಹೋಗಿ ಮಾತಾಡಿ ಎಲ್ಲ ಸರಿ ಮಾಡ್ತೇವೆ ಹೇಳುವುದು ಅದೀಗ ಮಂಗಳೂರಿನಲ್ಲಿ ಒಂದು ನಾಟಕದಾಗೆ ಆಗಿದೆ.
ಅಂದ್ರೆ ಆ ರಿಪೋರ್ಟಿಗೂ ಅನುಷ್ಠಾನಕ್ಕೆ ಬರದೇ ಇರೋದಕ್ಕೆ ಏನಾದ್ರು ಕಾರಣ ಉಂಟಾ?
ಕಾರಣ ಏನು ಹೇಳಿದರೆ, ಅದನ್ನು ಅನುಷ್ಠಾನಕ್ಕೆ ತರುವುದಕ್ಕೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಇರಬೇಕು. ಇನ್ನೊಂದು ಅಂತ ಹೇಳಿದರೆ, ಹೆಚ್ಚಿನವರಿಗೆ ಈ ರಿಪೋರ್ಟು ಆಗಿದೆ ಹೇಳುವಂಥದ್ದೇ ಗೊತ್ತಿಲ್ಲ. ಇನ್ನೊಂದು ಅಂತ ಹೇಳಿದರೆ, ನಾವು ಜನರು ಆಗ ಹೇಳಿದ ಹಾಗೆ ಇದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳುವುದಿಲ್ಲ.
ಮತ್ತೆ ಅಲ್ಲಂದ್ರೆ ಮೊನ್ನೆ ಯಾರೋ ಪೇಪರಲ್ಲಿ ಓದುವಾಗ ನನಗೆ ಒಂದು ಕೊಟ್ ಕೋಟ್ ಇತ್ತು, ಅಂದ್ರೆ ಅದು ಕಾರ್ಯ ಸಾಧು ಅಲ್ಲ, ಅದು ಕೊಟ್ಟಂತ ರಿಪೋರ್ಟ್ ಅನುಷ್ಠಾನಕ್ಕೆ ತರೋದು ಅಷ್ಟು ಸುಲಭ ಅಲ್ಲ ಅಂತ ನಿಮ್ಗೆ ನಿಮ್ಗೆ ಕೂಡ ಅನ್ನಿಸ್ತು ಅಂತ.
ನೋಡಿ, ಹಾಗಾದರೆ ನೋಡಿ, ಮಂಗಳೂರು ಕರ್ನಾಟಕ ರಾಜ್ಯದಲ್ಲೇ ರಾಜ್ಯಕ್ಕೆ ಎರಡನೇ ಅತಿ ಹೆಚ್ಚು ತೆರಿಗೆ ಪಾವತಿಸುವವರು ನಾವು. ಸರಕಾರದ ಕರ್ತವ್ಯ ಜನರ ಸಮಸ್ಯೆಯನ್ನು ಪರಿಹರಿಸಬೇಕಾದದ್ದು ಸರ್ಕಾರದ ಕರ್ತವ್ಯ. ಅದಕ್ಕೆ ನೋಡಿ, ಎನ್ ಐ ಟಿ ಕೆ ಹೇಳಿದರೆ ಲಾಟ್ಪೋಟ್ ಕಾಲೇಜಿನಾಗೆ ಅಲ್ಲ, ಎನ್ ಐ ಟಿ ಕೆಯಲ್ಲಿ ಬಹಳ ಗೊತ್ತಿರುವಂಥ ಇಂಜಿನಿಯರ್ಗಳು ಇರುವುದು. ಕಾರ್ಯಸಾಧು ಅಲ್ಲ ಹೇಳಿ ಆದರೆ ಆ ಇಂಜಿನಿಯರ್ಗಳು ಅಂತ ರಿಪೋರ್ಟ್ ಕೊಡ್ತಾರ? ಅದರ ಬಗ್ಗೆ ಅವರ ಹತ್ರ ಮಾತಾಡಿದಾರ?
ಅಲ್ಲ, ಅದು ಬಂದ ನಂತರ ಇವರು ಎಲ್ಲಿಯಾದರೂ ಯಾಕೆ ಕಾರ್ಯಸಾಧು ಅಲ್ಲ? ಈಗ ಅವರು ಕೊಟ್ಟ ರಿಪೋರ್ಟ್ ಕಾರ್ಯಸಾಧು ಅಲ್ಲ ಆದರೆ ಇವರು ಹೇಳಿ ಕಾರ್ಯಸಾಧು ಹೇಗೆ?
ಅಂದ್ರೆ ಹೌದು, ಜನ್ ಅಂದ್ರೆ ಆ ಕಡೆ ಇದು ಪರಿಹಾರನೂ ಇಲ್ಲ, ಈ ಕಡೆ ರಿಪೋರ್ಟ್ ಕೂಡ ಅತಂತ್ರವಾಗಿದೆ ಅಂತ ಅನಿಸ್ತಾ ಉಂಟು ಮೇಲ್ನೋಟಕ್ಕೆ.
ಫಸ್ಟ್ ಅಂತ ಹೇಳಿದರೆ ನೋಡಿ, ಈಗ ಈ ಬಾರಿ ಬಂದ ಮಳೆಯನ್ನು ನಾವು ನೀರು ನಿಲ್ಲದ ಹಾಗೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಹೇಳಲಿಕ್ಕೆ ಆಗುವುದಿಲ್ಲ. ಆ ರೀತಿ ಮಳೆ ಬಂದಿದೆ.
ಆದ್ರೆ ಹೂಳೆತ್ತದ್ದು ಅಂತ ಕಾರಣ
ಆ ಮುಖ್ಯವಾಗಿ ಅಂತ ಹೇಳಿದರೆ ಮಂಗಳೂರು ಮಹಾನಗರ ಪಾಲಿಕೆ ಮತ್ತು ಎನ್ ಎಚ್ನವರು ಫಸ್ಟ್ ಅಂತ ಹೇಳಿದರೆ ಒಂದು ರಸ್ತೆಯಲ್ಲಿ ಇರುವಂಥ ಏನು ಗಲ್ಲಿ ಟ್ರ್ಯಾಪ್ಗಳು ಹೇಳಿ ರೋಡಿಗೆ ಬಿದ್ದ ನೀರು ಚರಂಡಿ ಅದನ್ನು ತೆಗೆದು ಅದರದ್ದು ಎಲ್ಲ ಖಾಲಿ ಮಾಡಬೇಕು. ಅದರಂತೆ ಅದರ ಒಳಗೆ ಒಂದು ಪೈಪ್ ಇದೆ, ಅದು ಚರಂಡಿಗೆ ಹೋಗುವಂಥ. ಮತ್ತು ಎಲ್ಲ ಚರಂಡಿಯದ್ದು ಸ್ಲ್ಯಾಬ್ ತೆಗೆದು ಅದರಲ್ಲಿ ತುಂಬಿದ ಹೂಳು ತೆಗಿಬೇಕು. ಎರಡಾಯ್ತಾ. ಮೂರನೇದ್ದು, ಮೂರ್ಖ ಮಂಗಳೂರು ಮಹಾನಗರ ಪಾಲಿಕೆಯ ಇಂಜಿನಿಯರ್ಗಳು ಹೆಚ್ಚಿನ ರಸ್ತೆಯಲ್ಲಿ ಕಾಂಕ್ರೀಟ್ ಮಾಡಿದ್ದಾರೆ, ಇಂಟರ್ಲಾಕ್ ಹಾಕಿದ್ದಾರೆ, ಗಲ್ಲಿ ಟ್ರ್ಯಾಪೇ ಮಾಡಲಿಲ್ಲ. ಪ್ರಮುಖವಾದ ರಸ್ತೆ ನಮ್ಮದು Lady Hill to P V S. ಈ ರಸ್ತೆ ಒಂದು ಇಪ್ಪತ್ತು ವರ್ಷ ಮೊದಲು ಮಂಗಳೂರಿನಲ್ಲಿ ಕಾಂಕ್ರೀಟ್ ಆದದ್ದು. ಆವಾಗ ಈ ಗಲ್ಲಿ ಟ್ರ್ಯಾಪಿನ ಐಡಿಯಾ ಇರಲಿಲ್ಲ. ಆವಾಗ ಅದಕ್ಕೆ ಚರಂಡಿ ಹತ್ರ ಕರ್ಬು ಸ್ಟೋನ್ ಹೇಳಿ ಏನು ಇಡ್ತಾರೆ, ಅದರ ಮಧ್ಯೆ ಒಂದು ಚಿಕ್ಕ ಒಂದು ತೂತು ಮಾಡಿ ಇರುವಂಥದ್ದು, ಅದೆಲ್ಲ ಬಂದಾಗಿರ್ತದೆ. ಹಾಗಾಗಿ ಅಲ್ಲಿ ನಿಮಗೆ ಪಿ ವಿ ಎಸ್ನಿಂದ ಆ ಎಂಪೈರ್ ಮಾಲ್ ತನಕ ರಸ್ತೆ ಹೀಗೆ ಇರುವುದು. ಅದೇ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಅಲ್ಲಿ ಹೀಗೆ ಇರುವುದು, ಅಲ್ಲಿ ಜಾಸ್ತಿ ನೀರು ಸಿಕ್. ಈಗ ಮಂಗಳೂರು ಮಹಾನಗರ ಪಾಲಿಕೆಯ ಕಮಿಷನರವರು ಫಸ್ಟಿಗೆ ಎಲ್ಲೆಲ್ಲಿ ಈ ಹೋಲುಗಳನ್ನೇ ಮಾಡಲಿಲ್ಲ ಅಲ್ಲೆಲ್ಲ ಗಲ್ಲಿ ಟ್ರ್ಯಾಪಿನ ವ್ಯವಸ್ಥೆ ಮಾಡಬೇಕು. ಎಲ್ಲೆಲ್ಲಿ ಹಳೆ ಒಂದು ತೂತುಗಳಿದೆ ಅಲ್ಲೂ ಕೂಡ ದೊಡ್ಡ ದೊಡ್ಡ ಗಲ್ಲಿ ಟ್ರ್ಯಾಪ್ ಮಾಡುವಂಥ ವ್ಯವಸ್ಥೆ ಮಾಡಬೇಕು. ಮತ್ತು ನಿಯಮಿತವಾಗಿ ಮಂಗಳೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಂದ ಈ ಒಂದು ಮೀಟರ್ ಒಳಗಿನ ಚರಂಡಿಯ ಹೂಳು ತೆಗೆಸಿದರೆ ಸಾಧಾರಣ ಮಳೆಗೆ ಮಂಗಳೂರಿನಲ್ಲಿ ಕೃತಕ ನೆರೆ ಆಗಿರುವಂಥ ಸಂಭವ ಬಹಳಷ್ಟು ಕಡಿಮೆ.
ಈಗ ಅದೇ ಹೊಂಡ ತುಂಬ ಅಂದ್ರೆ ನೀರು ಹೋಗುವಂತ ಚರಂಡಿಗಳು ತುಂಬಾ ಆಳ ಇರುವುದಿಲ್ಲ, ಅದು ಏನು ಕಾರಣ ಅಂತ ಹೇಳ್ಬೋದು?
ಅದಕ್ಕೆ ಒಂದು ಕಾರಣ ಅಂತ ಹೇಳಿದರೆ, ಮುಂದೆ ಇರುವಂಥ ಚರಂಡಿ ಕೂಡ ಇವರು ಮೊದಲು ನಿರ್ಮಿಸಿದರೆ ಅದೊಂದು ಎರಡು ಫೀಟ್ ಇದ್ದಿದ್ದರೆ ಇದನ್ನು ಆಳ ಮಾಡಿದರೆ ಅದಕ್ಕೆ ಲಿಂಕ್ ಮಾಡಲಿಕ್ಕೆ ಆಗುವುದಿಲ್ಲ. ಇನ್ನೊಂದು ಎಂತ ಹೇಳಿದರೆ, ಮಹಾನಗರ ಪಾಲಿಕೆ ಇಂಜಿನಿಯರ್ಗಳು ಕಾರ್ಪೊರೇಟರ್ ಹೇಳಿದರು, ಎಮ್ ಎಲ್ ಎ ಹೇಳಿದರು ಹೇಳಿ ಎಸ್ಟಿಮೇಟ್ ಮಾಡ್ತಾರೆ. ನಂತರ ಅದು ಕಾಂಟ್ರಾಕ್ಟ್ರಿಗೆ ಅದರ ಒಂದು ಜೆರಾಕ್ಸ್ ತೆಗೆದು ಕೊಡ್ತಾರೆ. ಆ ಕಾಂಟ್ರಾಕ್ಟರ್ ಹತ್ರ ಇರುವವರು ಏನು ಇಂಜಿನಿಯರಿಂಗ್ ಕಲ್ತವರಲ್ಲ, ನಮ್ಮ ಆಡು ಭಾಷೆಯಲ್ಲಿ ನಾವೇನು ಮೇಸ್ತ್ರಿ ಅಂತ ಹೇಳ್ತಾರೆ ಹಾಗೆ, ಬಟ್ ಕೆಲಸ ಗೊತ್ತಿರ್ತದೆ. ಆದರೆ ಇಲ್ಲಿ ಮುಖ್ಯವಾಗಿ ಏನಾಗಬೇಕು ಹೇಳಿದರೆ, ಒಂದು ಚರಂಡಿ ಪ್ರಾರಂಭ ಆದದ್ರಿಂದ ಅದು ಎಲ್ಲಿಗೆ ಲಿಂಕ್ ಕೊಡ್ತೇವೆ ಅದು ಸ್ವಲ್ಪ ಸ್ಲ್ಯಾಂಟ್ ಆಗಿ ಹೀಗೆ ಬರ್ತಾ ಇರಬೇಕು. ಆಗ ಆ ನೀರು ಹರಿದು ಹೋಗ್ತೇವೆ. ಇವರೆಂತ ಮಾಡ್ತಾರೆ, ಫುಲ್ ಒಂದು ಕಾಂಕ್ರೀಟ್ ನೆಲ ಹಾಸು ಮಾಡ್ತಾರೆ. ಅದು ಕೆಲವು ಕಡೆ ಹೆಚ್ಚಿರ್ತದೆ, ಕಡಿಮೆ, ಒಂದೇ ರೀತಿ ಇರುವುದಿಲ್ಲ ಒಂದು. ಎರಡನೇದು, ಆ ಏನು ಪಿಚ್ ಮಾಡ್ತಾರೆ ಅಲ್ಲಿ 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 ಒಂದು ನಿಮ್ಮ ಪಿ ವಿ ಸಿ ಪೈಪಿಂದ ಒಂದೊಂದು ಇದಿರ್ಬೇಕು. ಯಾಕೆ ಹೇಳಿದರೆ ಅದರ ನೀರು ನೆಲ ಹಿಂಗುವ ಹಾಗೆ ಅದೊಂದು ಹೀಗೆ ಇಟ್ಟರೆ ಅದು ಹರಿತಾ ಹೋಗ್ತದೆ. ಇಲ್ಲಿ ಆ ರೀತಿ ಏನಿಲ್ಲ, ಚರಂಡಿ. ಬಟ್ ಚರಂಡಿಯ ಒಂದು ಇಂಜಿನಿಯರಿಂಗ್ ಇದರಲ್ಲಿ ಎಂಥ ರೀತಿಯಲ್ಲಿ ಆಗಬೇಕು ಆ ರೀತಿಯಲ್ಲಿ ಚರಂಡಿಗಳಾಗ್ತಾ ಇಲ್ಲ. ಅದು ಪಿ ಡಬ್ಲ್ಯೂ ಡಿ ಅವರು ಮಾಡಲಿ, ಎನ್ ಎಚ್ನವರು ಮಾಡಲಿ, ಇಲ್ಲ ಮಹಾನಗರ ಪಾಲಿಕೆಯವರು ಮಾಡಲಿ, ಯಾರು ಇವರು ಒಂದು ವರ್ಕ್ ಸ್ಟಾರ್ಟ್ ಆಗುವಾಗ ಇವರು ಅದನ್ನು ಹೋಗಿ ವೀಕ್ಷಿಸುವಂಥ ಕೆಲಸ ಮಾಡೋದಿಲ್ಲ.
ಚರಂಡಿ ಆದ್ರೆ ಆಯ್ತು ಅಷ್ಟೇ,
ಆಯಿತು, ಎಮ್ ಎಲ್ ಎ ಬರ್ತಾರೆ, ಎಂ ಪಿ ಬರ್ತಾರೆ, ಡಿ ಸಿ ಬರ್ತಾರೆ ಹೇಳುವಾಗ ಇವರು ಪುಸ್ತಕ ಹಿಡ್ಕೊಂಡು ಬರ್ತಾರೆ ಬಿಟ್ಟರೆ ಅದು ನಿಯಮಿತವಾಗಿ ಚೆಕ್ ಮಾಡುವಂಥದ್ದು ಮಾಡೋದಿಲ್ಲ. ಆ ರೀತಿ ನೀರು ಹರಿಯೋದಿಲ್ಲ. ಈಗ ಕಾಂಕ್ರೀಟ್ ರೋಡು ಮಾಡುವಾಗ ಕೂಡ ಒಂದು ಅದರಲ್ಲಿ ರಾಜಕಾಲುವೆ ಇರ್ತದೆ ಹೇಳಿ ಆದರೆ ಅದನ್ನು ಒಂದು ಆ ಸೈಡ್ ಕೊಡಬೇಕು. ನನ್ನ ಚಿಕ್ಕಂದಿನಲ್ಲಿ ಎಲ್ಲ ನಾವು ಡಾಮಾರ್ ಮಾಡುವಾಗ ಆ ರೋಡ್ ಯಾವಾಗಲೂ ಮಧ್ಯೆ ಸ್ವಲ್ಪ ಉಪ್ಪಾಗಿ ಎರಡು ಸೈಡ್ ಹೀಗೆ ಇರ್ತಿತ್ತು,
ನೀರು ಇಳಿದು ಹೋಗುವಾಗ.
ಮತ್ತು ಚರಂಡಿಗಳೆಲ್ಲ ಓಪನ್ ಇರ್ತಿತ್ತು, ಎಲ್ಲ ನೀರು ಚರಂಡಿಗೆ ಹೋಗ್ತಾ ಇತ್ತು. ಈಗ ನೀವು ನೋಡಿ, ಎಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಿದ್ದಾರೆ ಅಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಆ ರಸ್ತೆಯಲ್ಲಿ ನೀರು ನಿಲ್ತದೆ. ಅದಕ್ಕೆ ಕಾರಣ ಎಂತ ಹೇಳಿದರೆ, ಒಂದು ಕಾಂಕ್ರೀಟ್ ರಸ್ತೆ ಸರಿಯಾಗಿ ಇಲ್ಲದೆ ಇರುವಂಥದ್ದು, ಎರಡನೇದು ಅದರಿಂದ ಚರಂಡಿಗೆ ಹೋಗುವ ವ್ಯವಸ್ಥೆ ಇಲ್ಲದೆ ಇರುವಂಥದ್ದು.
ಅದಕ್ಕೆ ಮುಖ್ಯವಾಗಿ ಈಗ ಮಂಗಳೂರು ಮಹಾನಗರ ಪಾಲಿಕೆ ಕಮಿಷನರ್ ಈ ಸಲ ಕೆಲವು ಆ ಗಲ್ಲಿ ಟ್ರ್ಯಾಪ್ಗಳನ್ನು ತೆಗೆಸಿ ಹೂಳು ತೆಗೆಸಿದ್ದಾರೆ. ಆದರೆ ಈಗ ಮಳೆಗಾಲ ಇದ್ದಾಗಲೇ ಪೌರ ಕಾರ್ಮಿಕರನ್ನು ಅಲ್ಲಿ ಗ್ಯಾಂಗಲ್ಲಿ ಒಂದು ಇದೆ, ಅದು ಇದು ಅಂತ ಆನೆ ಸಾಕುವುದು ಇವರು ಆಮೇಲೆ ಆನೆ.
ಬಿಳಿ ಆನೆ.
ಅದರಿಂದ ಈ ಕೆಲಸಗಳನ್ನು ನಿಯಮಿತವಾಗಿ ಮಾಡಬೇಕು. ಮತ್ತು ನನ್ನ ಲೆಕ್ಕದಲ್ಲಿ ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟರ್ಗಳ ಅಪವಿತ್ರ ಮೈತ್ರಿಯಿಂದಾಗಿ ಆ ಕೆಲಸಗಳಾಗುವುದಿಲ್ಲ. ಮಾತಾಡಿದರೆ ಇವರು ಹೇಳ್ತಾರೆ ಕೆಲಸ ಮಾಡಿದ್ದು ಫೋಟೋ ಹಾಕ್ಲಿಕ್ಕೆ ಉಂಟು ಹೇಳಿ. ಬೆಳಿಗ್ಗೆ ಬಂದು ಅರ್ಧ ಗಂಟೆ ಮಾಡಿ ಫೋಟೋ ಹಾಕಿದರೆ ಆಯ್ತಾ. ಈಗ ಕಾರ್ ಶೀಟ್ನಲ್ಲಿ ಆಗ ಅಲ್ಲಿ ಟ್ರ್ಯಾಪದು ಫೋಟೋ ಹಾಕಿದ್ದಾರೆ, ನಾನು ನೋಡಿದೆ. ಬಟ್ ಕಾರ್ ಶೀಟ್ನಲ್ಲಿ ಮಮ್ಮ ಟೆಂಪಲ್ ರೋಡಿನಲ್ಲಿ ಎಲ್ಲ ಗಲ್ಲಿ ಟ್ರ್ಯಾಪ್ಗಳನ್ನು ಓಪನ್ ಮಾಡಿ ತೆಗಿಲಿಲ್ಲ.
ಹಾಗೆ ಅಲ್ಲಿ ಮೊನ್ನೆ ಕೃತಕ ನೆರೆ ಬಂತು.
ಅದನ್ನೆಲ್ಲ ವ್ಯವಸ್ಥೆ ಮಾಡಬೇಕು. ಮತ್ತು ಒಂದು ಅಂದಾಜು ಪಟ್ಟಿ ತಯಾರಿಸುವ ಮೊದಲು ಅಲ್ಲಿಯ ಜನರನ್ನು ಒಮ್ಮೆ ಇಂಜಿನಿಯರ್ಗಳು ಭೇಟಿಯಾಗಬೇಕು. ಇಲ್ಲಿಯ ಮಳೆಯ ವ್ಯವಸ್ಥೆ ಹೇಗೆ, ಇಲ್ಲಿ ಮೊದಲು ಹೇಗೆ ನೀರು ಹರಿತಿತ್ತು ಹೇಳುವಂಥದ್ದು. ಈಗ ಎಲ್ಲ ಕಡೆ ಮೊದಲು ಮಂಗಳೂರಿನಲ್ಲಿ ಗದ್ದೆ ಇದ್ದದ್ದು, ಆ ಗದ್ದೆಯಲ್ಲಿ ಮನೆ ಕಟ್ಟಿದ್ದು. ಸುಭಾಷ್ ನಗರದ್ದು ಒಂದು ನಾನು ನೋಡಿದೆ, ಒಂದು ಹೆಣ್ಣು ಮಗಳು ಒಂದು ವಿಡಿಯೋ ಮಾಡಿದ್ದಾಳೆ ಸುಭಾಷ್ ನಗರದಲ್ಲಿ ಪ್ರತಿ ವರ್ಷ ಹೇಳಿ. ಸುಭಾಷ್ ನಗರ ಆಚೆ ಹೊಯ್ಗೆ ಬಜಾರಿನಿಂದ ಈಚೆ ಎಮ್ಮೆಕೆರೆಯಿಂದ ಅದು ಕೆಳಗೆ ಇರುವುದು, ಗದ್ದೆ ತುಂಬಿಸಿದಂಥದ್ದು. ಅಲ್ಲಿ ಯಾರೆಲ್ಲ ತಲೆ ಇದ್ದು ಮೇಲೆ ಕಟ್ಟಿದ್ದಾರೆ ಅವರಿಗೆ ಸಹ ಮೊನ್ನೆ ಬಂದಿದೆ, ಬಟ್ ಅಷ್ಟು ಬೇಗ ನೆರೆ ಬರೋದಿಲ್ಲ. ಯಾರು ಆ ಲೆವೆಲಿಗೆ ಕಟ್ಟಿದ್ದಾರೆ ಅಲ್ಲೆಲ್ಲ ನೆರೆ ಬಂದಿದೆ.
ಒಟ್ಟಿನಲ್ಲಿ ಮಂಗಳೂರಿನಲ್ಲಿ ಕೃತಕ ನೆರೆ ಬರಲಿಕ್ಕೆ ಏನು ಕಾರಣ, ಮತ್ತೆ ಏನು ಪರಿಹಾರ, ಮತ್ತು ಏನು ಮುಂದಕ್ಕೆ ಭವಿಷ್ಯದಲ್ಲಿ ಏನು ಮಾಡಿದ್ರೆ ಈ ನೆರೆ ಬರದ ರೀತಿಯಲ್ಲಿ ತಡಿಬಹುದು ಅಂತ ಒಂದು ಕೂಲಂಕುಷವಾಗಿ ಬಹಳ ವಿವರಣೆಯನ್ನು ಕೊಟ್ಟಿರುವಂತಹ ಹನುಮಂತ್ ಕಾಮತರ ಈ ಮಾತುಗಳನ್ನು ಒಂದಿಷ್ಟು ಪಾಲಿಕೆಯ ಅಧಿಕಾರಿಗಳು ಅಥವಾ ಯಾರು ಸಂಬಂಧಪಟ್ಟವರು ಕೇಳಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಾದರೂ, ಇಲ್ಲಿ ತನಕ ಆದದ್ದು ಆಯಿತು, ಮುಂದಿನ ದಿನಗಳಾದರೂ ನಾವು ಈ ಕೃತಕ ನೆರೆಯಿಂದ ಏನು ಆ ಆ ಸಮಸ್ಯೆಯಿಂದ ಮತ್ತೆ ತುತ್ತಾಗದ ರೀತಿಯಲ್ಲಿ ಏನೋ ಬದುಕಬಹುದು ಅಥವಾ ಈ ಜನಸಾಮಾನ್ಯರಿಗೆ ಬದುಕುವ ವಾತಾವರಣವನ್ನು ಅಧಿಕಾರಿಗಳು ಕಲ್ಪಿಸಬಹುದು ಅಂತ ಅಂದ್ಕೊಂಡಿದ್ದೇವೆ. ನೋಡ್ತಾ ಇರಿ Tulunadu News, ಜನಜಾಗೃತಿಗಾಗಿ. ನಮಸ್ಕಾರ.